ಇವ್ರ ವಿಚಾರ ಅಂದ್ರೆ ಈಗ ರೈತರ ದೇವ್ರ ಇದ್ದಂಗೆ ರೀ. ಮತ್ತು ಈಗ ಅವ್ರು ಅದಾರ ಅಂತೇಳಿ ನಾವು ಬದುಕತ್ತವ್ರಿ. ಅವರೇ ಇಲ್ಲ ಅಂದ್ರೆ ನಾವೇ ಮಾಡ್ಕೊಂಡು ಮತ್ತೆ ಯಾವಂದ್ರೆ ಕೂಲಿ ನಾಲಿ ಮಾಡಿಕಾರ ದುಡ್ಡು ತಿನ್ಬೇಕಾಗ್ತದಲ್ಲ.
ಹೌದು ಹೌದು.
ನಮ್ಮ ತಂದೆ ತಾಯಿ ಮಾಡಿದ ಆಸ್ತಿ ಅಂದ್ರೆ ಇವ ಆಸ್ತಿ ರೀ. ಇವ ಹೊಲ ಭೂಮಿ ಅಂತ ನಾವು ತಿಳ್ಕೊಂಡವ್ರಿ. ಮತ್ತು ಇದ ಹೊಲ ಅಂತ ತಿಳ್ಕಾರ ಇವ್ರ ಮ್ಯಾಲ ಜೀವನ ಬೆಳೆಯತ್ತವ್ರಿ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಬರುವಂಥ ಒಂದು ಹಳಗಿಮಡಿ ಗ್ರಾಮದಲ್ಲಿದ್ದೀನಿ. ಈ ಗ್ರಾಮದಲ್ಲಿ ಒಬ್ಬ ಯುವಕ ಇದ್ದಾನೆ. ಒಂದೇ ಯಾವುದೇ ರೀತಿ ಒಂದು ಜಮೀನಿಲ್ಲ. ಜಮೀನು ಇಲ್ಲದೇ ಇದ್ರೂ ಕೂಡ ಒಂದು ನಾಲ್ಕೈದು ಎಮ್ಮೆಗಳನ್ನು ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾನೆ. ಭಾಳ ವರ್ಷಗಳಿಂದ ಅದನ್ನೇ ಮಾಡ್ತಾ ಇದ್ದಾರೆ ಅವರ ತಂದೆ ಕಾಲದಿಂದನೂ. ಈ ಜಮೀನು ಇಲ್ಲದೆ ಕೂಡ ಇಲ್ಲದೇ ಇದ್ದರೂ ಕೂಡ ಅವರೊಂದು ಕುಟುಂಬಕ್ಕೆ ಆಧಾರ ಆಗಿದ್ದು ಆ ಎಮ್ಮೆಗಳು ಮಾತ್ರ. ಆ ಎಮ್ಮೆಗಳಿಂದಲೇ ಅವ್ರ ಜೀವನ ಮಾಡ್ತಾ ಇದ್ದಾರೆ, ಎಮ್ಮೆಗಳಿಂದಲೇ ಅವ್ರ ಜೀವನ. ಈ ಅವ್ರದ್ದು ಯಾವ ರೀತಿ ಜಮೀನಿಲ್ಲ. ಅವರು ಈ ಪ್ರತಿಯೊಂದು ಊರಲ್ಲಿ ಒಂದು ಈ ಗೋಮಾಳ ಜಮೀನಂತ ಸರ್ಕಾರಿ ಜಮೀನುಗಳು ಇರ್ತದೆ, ಗುಡ್ಡ ಅದು ಇದು ಅಂತೇಳಿ. ಇವತ್ತಿನ ಕಾಲದ ದಿನಮಾನಗಳಲ್ಲಿ ಆ ಗುಡ್ಡಗಳೆಲ್ಲವೂ ಒಂದು ಕಾಲೇಜಿಗಿರ್ಬೋದು, ಒಂದು ಕೈಗಾರಿಕೆಗಳಾಗಿರ್ಬೋದು, ಒಂದು ಏನೋ ಮತ್ತೊಂದಕ್ಕೂ ಮತ್ತೊಂದು ಬಳಕೆಯಾಗಿ ಇವತ್ತು ಗುಡ್ಡಗಳು ನಶಿಸಿ ಹೋಗ್ತಾವೆ. ಇಂಥ ಸಂದರ್ಭದಲ್ಲಿ ಈ ನಮ್ಮ ಈ ಜಮೀನು ಇಲ್ಲದಂಥ ಒಂದಷ್ಟು ಕುಟುಂಬಗಳು ಅವರು ನಂಬಿದ್ದೇ ಎಮ್ಮೆಗಳಿಂದ, ಎಮ್ಮೆಗಳೇ ಅವರ ಜೀವನ ಆಧಾರ. ಅವನ್ನ ನಂಬಿ ಇವತ್ತೊಂದು ಜೀವನ ನಡೆಸ್ತಿದ್ದಾರೆ. ಆದರೆ ಆ ಗುಡ್ಡಗಳು ಇವತ್ತಿನ ಕಾಲದಲ್ಲಿ ಇಲ್ಲ. ಮುಂಬರುವಂಥ ದಿನಗಳಲ್ಲಿ ಅವರ ಭವಿಷ್ಯ, ಅವರ ವಿಚಾರಗಳು, ಅವರು ಯಾವ ತೀರಿ ಯಾವ್ದು ಯಾವ ಯಾವ ಥರ ಮುಂದಿನ ದಿನಗಳಲ್ಲಿ ನಮ್ಮ ಗುಡ್ಡಗಳು ಹೋಗ್ತಾಯಿವೆ, ನಮ್ಗೆ ಹೆಂಗೆ ಜೀವನ ಮಾಡಬೇಕು ಅನ್ನೋ ಒಂದಷ್ಟು ವಿಚಾರಗಳನ್ನ ಕೇಳೋಣ. ಯಾಕಂತಂದರೆ ಒಂದು ಜಮೀನು ಇದ್ದರೆ ಇದು ಯಾವುದೋ ಜಮೀನು ಇದ್ದರೆ ನಾವು ಯಾವುದೇ ಚಿಂತೆ ಇರೋಂಗಿಲ್ಲ. ಹೋಗಿ ಒಂದಷ್ಟು ಹುಲ್ಲು ಮಾಡ್ಬೋದು, ಒಂದು ಏನಷ್ಟು ಹುಲ್ಲು ಹಚ್ಕೊಂಡು ಜೀವನ ಮಾಡ್ಬೋದು, ಎಮ್ಮೆಗಳನ್ನ ಮೇಯಿಸ್ಬೋದು. ಅದೇ ಜಮೀನಿಲ್ಲ ಇಲ್ಲಾಂದ್ರೆ ಏನು ಮಾಡೋಕ್ಕೆ ಸಾಧ್ಯ? ಬರೀ ಆ ಯುವಕರನ್ನ ಒಂದು ಪರಿಚಯ ಮಾಡಿಕೊಂಡು ಯಾವ ರೀತಿ ಎಮ್ಮೆಗಳನ್ನ ಸಾಕಿ ಜೀವನ ಮಾಡ್ತಾಯಿದ್ದಾರೆ, ಅವ್ರ ಜೀವನ ತೆಗಿತಾ ಇದ್ದಾರೆ ಕೇಳೋಣ ಬನ್ನಿ. ವೀಕ್ಷಕರೇ, ನಾನು ಇಷ್ಟೋ ತನಕ ಒಂದಷ್ಟು ಯುವಕ ಬಗ್ಗೆ ಹೇಳ್ತಾ ಇದ್ದೆ. ಇವರೇ ಅವರು ಇವರು ಒಂದು ಯಾವುದೇ ರೀತಿ ಜಮೀನಿಲ್ಲ. ಜಮೀನು ಇಲ್ಲದೇನೂ ಕೂಡ ಇವರು ಒಂದು ಈ ಎಮ್ಮೆಗಳನ್ನು ನಂಬಿಕೊಂಡು, ಆಕಳುಗಳನ್ನ ನಂಬಿಕೊಂಡು ಒಂದು ಜೀವನ ಮಾಡ್ತಾಯಿದ್ದಾರೆ. ಇವರು ಆಗಲೇ ನಾನು ಹೇಳಿದ ಏನು ಹಾಗೆ ಈ ಯಾವುದೇ ಜಮೀನಿಲ್ಲದೆ ಕೂಡ ಈ ಗೋಮ ಸರ್ಕಾರಿ ಗೋಮಾಳ ಜಾಗದ ಒಂದು ನಂಬಿಕೊಂಡು ಅದೊಂದು ಹಸು ಸಾಕಿಕೊಂಡು ಎಮ್ಮೆಗಳು ಸಾಕಿಕೊಂಡು ಜೀವನ ಮಾಡ್ತಾಯಿದ್ದಾರೆ. ಇವತ್ತಿನ ದಿನಗಳಲ್ಲಿ ಆ ಗುಡ್ಡಗಳು ಏನಾಗ್ತಾಯಿದೆ, ಊರೂರಲ್ಲಿ ಏನಾಗಿದೆ, ಮುಂದೆ ಏನಾಗ್ತಾ ಇದೆ ಅವನ್ನೆಲ್ಲವನ್ನು ಹೇಳ್ತಾರೆ. ಕೇಳೋಣ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್,
ಹ್ಞೂ
ತಮ್ಮ ಹೆಸರು?
ರಾಜಪ್ಪ ಬಡವನಗಳು ಅಲ್ಲಿಗೆ ಮಾಡೀರಿ ಅಲ್ಲಿಗೆ ಮಾಡೀರಿ.
ಹಾಂ, ಊರು ಯಾವ್ದು ನಿಮ್ಮದು? ಹಾಂ ಹಾಂ ತಾವು ಇಲ್ಲಿ ಏನು ಮಾಡ್ಕೊಂಡಿದ್ದೀರಿ ಸರ್? ತಮ್ಮ ಉಪಜೀವನಕ್ಕಾಗಿ ಏನು ಮಾಡ್ಕೊಂಡಿದ್ದೀರಿ?
ಏನು ಹೈನುಗಾರಿಕೆ ಹೈನುಗಾರಿಕೆ ಮಾಡ್ತಾವ್ರಿ.
ಹಾಂ ಹಾಂ ಎಮ್ಮೆಗಳು ಎಷ್ಟು ಅದಾವೆ ನಿಮಗೆ?
ಒಂದು ಆರು ಏಳು ಅದಾವ್ರಿ.
ಹಾಂ, ಈಗ ತಮ್ಮದು ಈಗ ಜಮೀನಿಲ್ಲ.
ಅವನು ಜಮೀನು ಇಲ್ಲ
ಈ ಜಮೀನಿಲ್ಲ ಒಂದು ಎಮ್ಮೆಗಳ ಸಾಕೋದಾಗಲಿ, ಒಂದು ಅವನ್ನ ಹಿಡಿಯೋದಾಗಲಿ ಭಾಳ ಕಷ್ಟದ ಈ ಹಿಂದಿನ.
ಹ್ಞೂ
ತಾವು ಹೆಂಗೆ ಜಮೀನು ಇಲ್ದಿದ್ರೆ ಹೆಂಗೆ ಹೆಂಗೆ ಜೀವನ ಮಾಡಿರ್ತೀರಿ?
ಏನು ಅವ್ರದ್ದು ಇವ್ರದ್ದು ಹುಲ್ಲು ತೊಗೊಂಡು ಕರ್ರಿ ಮೇಸತ್ತಿದ್ದವ್ರಿ.
ಹಾಂ ಹಾಂ
ಕೊಂಡು ತಂದು ಅವಕ್ರ ಅವಕ್ರ ಮಾಡ್ಕೊಂತ ಹೊಂಟವ್ರಿ.
ತಾವಿಲ್ಲೊಂದು ಎಮ್ಮೆಗಳ ಜೀವನ ಮೇಯ್ಸ್ಕೊಂತ ಒಂದು ಜೀವನ ಮಾಡ್ತೀರಿ. ಯಾಕಂದ್ರೆ ನಿಮ್ಮದೇ ಆದ ಒಂದು ಸ್ವಂತ ಭೂಮಿ ಇಲ್ಲ.
ಇಲ್ರಿ.
ಇವತ್ತೊಂದಷ್ಟು ಈ ಜಮೀನು ಈ ಜಮೀನು ಮೇಯ್ಸತ್ತಾರೆ ಎಮ್ಮೆಗಳಿಗೆ.
ಹ್ಞೂ
ಈ ಜಮೀನು ನಿಮ್ಮದು ಅಥವಾ ಬೇರೆ ಯಾವ್ದಾರ?
ನಮ್ಮದಲ್ಲ ರೀ, ಬೇರೆದವ್ರದ್ದು ರೀ.
ಹಾಂ ಹಾಂ
ಇಲ್ಲೇ ಹೊಡ್ಕೊಂಬಂದು ಕರ ಮೇಯ್ಸ್ತಿದ್ದವ್ರು. ಅವ್ರು ಏನು ಅನ್ನೋಲ್ಲ, ಅದಕ್ಕಾಗಿ ಒಟ್ಟು ಮೇಯ್ಸ್ಕೊಂಡು ಬಾಳೆ ಮಾಡ್ಕೊಂಡು ಆತ್ ಮತ್ತೆ ಬೇರೆ ಕಡೆ ಹೋಗ್ಯದ ಮೇಯ್ಸೋದು ರೀ.
ರೈತರು ತಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ ಹೇಳ್ಕಾರ ಮೇಯ್ಸ್ಕೊಂಡ ತ ಹೋಗಿಬಿಡ್ತೇವೆ ರೀ.
ಹಾಂ ಹಾಂ
ಮತ್ತು ಇಲ್ಲಿದಂದ ಮತ್ತೆ ಮುಂದೆ ಒಕ್ಕಲ್ಗೆ ಹೋಗಿ ಮತ್ತೆ ಅಲ್ಲಿ ಮತ್ತೆ ಅಲ್ಲಟ್ ಮೇಯ್ಸ್ಕೊಂಡು ಅಲ್ಲಟ್ ಮೇಯ್ಸ್ಕೊಂಡು ಹಂಗೆ ದಾಟಿ ಹೋಗಿಬಿಡ್ತೇವೆ ರೀ.
ಹ್ಞೂ ಅಂದ್ರೆ ಎಲ್ಲಿ ಪಡ್ಗಳು ಜಮೀನು ಇರ್ತಾವಲ್ಲ, ಬೇರೆದವ್ರ ಜಮೀನು.
ಹಾಂ, ಅಲ್ಲಿ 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 ಅಟ್ ಅಲ್ಲಿ ಅಟ್ ಅಲ್ಲಿ ಅಟ್ ಮೇಯ್ಸ್ಕೊಂಡು ಹೋಗಿಬಿಡ್ತೇವೆ ರೀ.
ಹಾಂ ಹಾಂ
ಹಿಂಗೆ ಮಾಡ್ಕೊತನ ಈ ಜೀವನ ಕಳ್ಕೊಂತ ಹೊಂಟವ್ರಿ.
ಈಗ ತಾವು ಜಮೀನು ಅನ್ನೋದೊಂದು ಕೊರಗೆ ಇರ್ತೈತಿ ಯಾರಿಗೆ, ಯಾವುದೇ ಯಾವುದೇ ಮನುಷ್ಯಾಗ.
ಹಾಂ,
ಅದು ನೀವು ಆ ಕೊರಗೆ ತಮ್ಗೆ ಹಾಂ ಬೇಕಾಗಿದೆ ಅನ್ಸತ್ತೆ.
ಬೇಕಾಗಿತ್ತಲ್ಲ ಅನ್ನಿಸ್ತೈತೆ ರೀ.
ಒಂದು ಎಮ್ಮೆಗಳು ಸಾಕಾಕಲ್ಲಿ ಒಂದು ಒಂದು ನಮ್ಮದೇ ಆದ ಒಂದು ಜಮೀನು ಇತ್ತು, ಒಂದು ಹುಲ್ ಕೊಟ್ಕೊಂಡ್ಬಂದು ನಾವು ಜೀವನ ಮಾಡ್ತೀವಿ.
ಹಾಂ ಹಾಂ,
ಇವಾಗ ಏನಾದರೂ ಇನ್ನೊಬ್ಬರ ಬಗಲ್ಕನ ಕಚ್ಚಾ ಹಚ್ಬೇಕು, ಆ ವಿಷಯ ತಾವೇನು ಹೇಳ್ತಾರೆ?
ಇನ್ನೊಬ್ಬರು ಬ ಚಾಚ್ಬೇಕಾಯ್ತು ರೀ. ಅದಕ್ಕೆ ಮತ್ತು ಈಗ ಏನು ಮಾಡೋದ್ರಿ, ಈಗ ಇನ್ನೊಬ್ರು ಕಾಲು ಬಿದ್ದಾದ್ರು ಒಟ್ಟು ಬಾಳೆ ಮಾಡ್ಬೇಕು ರೀ, ಇಲ್ಲಾಂದ್ರೆ ನಡೀದಿಲ್ಲ ರೀ ಈಗ ದುನಿಯಾದಾಗ.
ಹಾಂ ಹಾಂ ಹಾಂ
ಇನ್ನೇನು ಮಾಡೋದ್ರಿ ಈಗ? ಮತ್ತು ಇದ್ರ ಸಂಬಂಧಾಗೆ ರಾತ್ರಿ ಆಗಲಿ ಕಷ್ಟಪಟ್ಟು ಕಾರ ಮಾಡತ್ತಿದ್ದೇವೆ ರೀ.
ಯಾಕಂತಂದ್ರೆ ಒಂದು ಜೀವನ ಮಾಡೋಕೆ ನೀವು ಅದೇ ಒಂದು ಎಜುಕೇಷನ್ ಮಾಡಲ್ಲ, ಬೇರೆ ಕಡೆ ಜಾಬ್ ಮಾಡ್ಬೇಕಂತ ಕೆಲಸ.
ಹ್ಞೂ, ಯಾವುದೂ ಎಜೆಕ್ಷನ್ ಇಲ್ಲ ರೀ, ಏನು ಸಾಲಿ ಏನು ಕಲ್ತಿಲ್ಲ ರೀ.
ಹಾಂ ಹ್ಞೂ
ಇವನ್ನ ಮಾಡ್ಕೊತ ಹುಟ್ಟ ನಾವು ತಿರ್ಕೊಂಡ್ಕಾರ ಇದನ್ನ ಮಾಡ್ಕೊತ ಹೊಂಟು ಬಿಟ್ಟೇನಿ ರೀ.
ಮತ್ತು ತಾವು ಈ ಈ ಒಂದು ಎಮ್ಮೆಗಳು ಮೇಯಿಸ್ತಾ ಇದ್ದೀರಿ.
ಹಾಂ,
ಈಗ ಈಗ ಒಂದಷ್ಟು ಜಮೀನು ಐತಿ, ಬೇರೆ ಬೇರೆ ಜಮೀನು ಐತಿ. ನಿಮ್ಮ ಊರಾಗ ಸರ್ಕಾರಿ ಜಮೀನು ಅಂತ ಯಾವುದೇ ಊರಾಗ ಇರ್ತೈತಿ. ಆ ನಿಮ್ಮ ಊರಾಗ ಏನು ಪರಿಸ್ಥಿತಿ?
ಏನು ಒಂದು ಅರವತ್ತು ಎಕರೆನ ಗುಡ್ಡ ಐತ್ರಿ, ಅದು ಯೂನಿವರ್ಸಿಟಿ ಅವ್ರು ರಾಣಿ ಚೆನ್ನಮ್ಮ ತೊಗೊಂಡಾರ್ರಿ.
ಹಾಂ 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 ರಾಣಿ ಚೆನ್ನಮ್ಮ ಅಂದ್ರೆ ಅದೇ ಏನ್ರ ಅಲ್ಲಿ ಗುಡ್ಡ?
ಹ್ಞೂ ಹಾಂ, ಅವ್ರು ರಾಣಿ ಚೆನ್ನಮ್ಮ ಗುರು ತೊಗೊಂಡಾರ್ರಿ.
ಹಾಂ,
ಮತ್ತು ಈಗ ಅದು ಎಲ್ಲ ಹೋಗೈತ್ರಿ ಈಗ.
ಅದೆಲ್ಲ ಜ ಜಮೀನಿಗೆ ಸರ್ಕಾರಿ ಜ ಜ ಎಲ್ಲ ತಂದು ಕಟ್ಟಡ ಕಟ್ತಾರೆ.
ಹ್ಞೂ, ಎಲ್ಲ ಕಟ್ಟಡ ಕಟ್ಟಿದಾರೆ ಈಗ.
ಮೊದ್ಲು ನೀವು ಅಲ್ಲೇ ಎಮ್ಮೆಗಳು ಮೇಯಿಸ್ತೀರಿ ನೀವು?
ಹಾಂ, ಅಲ್ಲೇ ಆ ಕಡೆನೇ ಮಳೆ ಇತ್ತಾಗ ಆ ಕಡೆನೇ ಹೋಗ್ಕೋರಿ.
ಹಾಂ,
ಮತ್ತು ಈಗ ಬ್ಯಾಸಿಗೆ ಬತ್ತಂದ್ರೆ ಇವತ್ತು ಹಿಂಗೆ ಹೊಲ ಭೂಮಿ ಹೊಲ ಭೂಮಿ.
ಅಲ್ಲ ಮೊದಲು ನೀವು ಅಲ್ಲಿ ಹೋಗಿ ಮೇಯಿಸ್ತೀರಿ, ಈಗ ಅವಾಗ ಈಗ ಸದ್ಯಕ್ಕೆ ಜಾಗ ಇಲ್ಲ ಈಗ ತಾವೇನು ಮಾಡ್ಕೊತೀರಿ ಮತ್ತೆ ಬೇರೆ ಕಡೆ ಜಾಗ?
ಹಾಂ, ಈ ಜಾಗ ಇಲ್ಲ ರೀ. ಏನು ಬೇರೆ ಕಡೆ ಅಂದ್ರೆ ಹಿಂಗೆ ಅಡ್ಡಾಡ್ಕೊಂತ ಅಲ್ಲಿ ಅಟ್ ಇಲ್ಲಿ ಅಟ್ ಇಲ್ಲಿ ಅಟ್ ಅಂತ ಹೋಗಿ ಬಿಡ್ತಾವೆ ರೀ.
ಹಾಂ,
ಮತ್ತು ಇನ್ನೇನು ಮಾಡೋದ್ರಿ ಈಗ? ಮತ್ತು ಹಿಂಗೆ ಮಾಡ್ಕೊಂತ ಹೋಗೋದು ರೀ, ಮತ್ತು ಜೀವನ ಕಳ್ಕೊಂತ ಹೋಗೋದು ರೀ.
ಹೊಲಾಗ ಎಮ್ಮೆಗಳು ಮೇಯ್ಸತ್ತಾರೆ ಈಗ ತಮ್ಮ ಜಮೀನು ಅಂತ ಕಸಿ ನಾವು ಬರಲ್ಲ ಮೇಯ್ಸತ್ತಾರೆ.
ಹಾಂ
ಈಗ ರೈತರ ಬಗ್ಗೆ ಏನು ಹೇಳ್ತಾರೆ ನಿಮ್ಮ ರೈತರ ಬಗ್ಗೆ?
ಹಾಂ, ಜಮೀನೆಲ್ಲ ರೈತ್ರು ಅಂದ್ರೆ ಏನು ರೀ, ದೇವ್ರು ಇದ್ದಂಗೆ ರೀ. ಮತ್ತು ಯಾರು ಹೊಕ್ರು ಒಟ್ಟು ಹೋಗೋತ್ರೊಳೆ ಬಸ್ಸೆ ನಮ್ಗೆ ಹೋಗುವ ಹೊಕ್ಕಿದಾವು ಮೇವಲ್ವು ಅಂತಾರೆ ರೀ.
ಹ್ಞೂ
ಮತ್ತು ಹಿಂದಿಂದ ಅತ್ತ ಮೇಸಲಿ ಅಟ್ಟ ಅಂತಾರೆ. ಓ ಹ್ಞೂ ಆಯ್ತು ತಗೋರಿ ಸಕ್ರ ಅನ್ಕೋರಿ, ಈ ಕಡೆ ಮೇಯ್ಸ್ಕೊಂಡು ಬಂದು ಬಿಡ್ತಾವೆ ರೀ.
ಅಲ್ಲ, ನಿಮ್ಗೆ ಒಂದು ರೀತಿಯಿಂದ ನಿಮ್ಮ ಊರು ರೈತರು ನಿಮ್ಗೆ ಒಂಥರ ದೇವ್ರ ಇದ್ದಂಗೆ. ಯಾಕಂದ್ರೆ ಯಾರು ಹಂಗೆ ಮೇಯ್ಸಕ್ಕೆ ಕೊಡಂಗಿಲ್ಲ ಈಗಿನ ದಿನಮಾನಗಳಿಗೆ.
ಹಾಂ, ದೇವ್ರು ಇದ್ದಂಗೆ.
ಆ ಈ ವಿಚಾರ ತಾ ಈ ವಿಚಾರ ತಾವೇನು ಹೇಳ್ತಾರೆ?
ಎಲ್ಲಿ ಯಾರು ಇವ್ರ ವಿಚಾರ ಅಂದ್ರೆ ಈಗ ಇದು ರೈತರ ದೇವ್ರು ಇದ್ದಂಗೆ ರೀ. ಮತ್ತು ಈಗ ಅವ್ರು ಅದಾರಂತ ನಾವು ಬದುಕತ್ತೇವೆ ರೀ. ಅವರೇ ಇಲ್ಲಲ್ಲ ಅಂದ್ರೆ ನಾವೇ ಮಾಡ್ಕೊಂಡು ಮತ್ತೆ ಯಾವಂದ್ರೆ ಕೂಲಿ ನಾಲಿ ಮಾಡಿಕಾರ ದುಡ್ಡು ತಿನ್ಬೇಕಾಗ್ತೈತಲ್ಲ.
ಹೌದು ಹೌದು. ಈಗ ಯಾಕಂದ್ರೆ ನೀವು ಯಾರೋ ನಿಮ್ಗೆ ಹೆಲ್ಪ್ ಮಾಡಲಿಲ್ಲ ಅಂತ ತಾವು ಲಾಸ್ಟಕ್ಕೆ ಎಮ್ಗಳು ಮಾಡ್ಕೋಬೇಕು, ಕೂಲಿನಾಲಿ ಮಾಡಿ ಬೇರೆ ಕಡೆ ಹೋಗಿ ಸಿಟಿಗೆ ಹೋಗ್ಬೇಕಾಗಿತ್ತು, ದಿನ ಬ ಎಲ್ಲೋ ಜಾಬ್ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು.
ಹಾಂ ಹಾಂ ಹಾಂ
ಇವತ್ತು ತಮ್ಮ ಊರಲ್ಲೇ ಒಂದು ಎಮ್ಮೆಗಳಂತ ತಮ್ಮ ಜೀವನ ಮಾಡ್ಕೋತಾರೆ. ಈಗ
ಹಾಂ, ಏನು ಇದೇ ಹೊಲಪ್ಪ ಅನ್ಕೊಂತ ನಾವು ನಡ್ದವ್ರಿ ಈಗ.
ರೈತರು ನಿಮ್ಗೆ ಸಪೋರ್ಟ್ ಐತೆ. ಹ್ಞೂ
ಮತ್ತು ಇವ ಹೊಲ ಮತ್ತು ಆರಾಮ್ ಇಬ್ರ ಮೇಲೆ ಒಟ್ಟು ಹೊಟ್ಟೆ ತುಂಬ್ಕೊಂತ ಅದನ್ನಟ್ಟು ಇದನ್ನಟ್ಟು ಮಾಡ್ಕಾರ ಆ ದಂಧೆಗೆ ಈ ದಂಧೆಗೆ ಅಟ್ ಮಾಡ್ಕೊಂಡು ಕಾರ ಇದನ್ನಟ್ಟು ಮಾಡ್ಕೊಂಡು ಹೊಟ್ಟೆ ತುಂಬ್ಕೋತವು.
ಆತಿಗೆ ಬಿಸಿಲ್ಗ ಬಿಸಿಗಾಲದಲ್ಲಿ ಅವಾಗ ಏನು ಮಾಡ್ತಾರೆ?
ಬಿಸಿಗಾಲದಾಗೂ ಹಿಂಗೆ ಅಡ್ಡಾಡ್ಸ್ಕೊಂಡು ಅಡ್ಡಾಡೋಲ್ಲ ಭೂಮಿ ಭೂಮಿ.
ಮತ್ತು ಮಳೆಗಾಲದಾಗ ಒಂದಷ್ಟು ಮೇವು ಸಂಗ್ರಹಣೆ ಮಾಡಬೇಕು, ಅವಾಗ ಆ ಟೈಮ್ನಾಗ ಏನು ಮಾಡ್ತಾರೆ?
ಹಾಂ, ಮಳೆಗಾಲದಾಗ ಏನು ರೈತರ ಕಡೆ ಕೋಣ ತೊಗೋದ್ರೆ ಮೇವು ಅವ್ರು ನಾಲ್ಕು ಕೊಡ್ತಾನೆ ಅನ್ಕೂಲ ಅಲ್ಲಟ್ ಹೋಗಿ ಅವ್ರದ್ದೊಂದು ನಾಲ್ಕು ವರಿ ಇವ್ರೊಂದು ನಾಲ್ಕು ವರಿ ಮೇವು ತೊಗೊಂಬಂದು ಒಗದ ಜೀವನ ಮಾಡೋರು.
ಹಾಂ, ಅವ್ರು ರೈತರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನಿಮ್ಗೆ.
ಹಾಂ, ರೈತರ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಕ್ಕೆ ಮತ್ತು ಅವ್ರ ಅಂದನ ನಾವು ಕಾಲು ಬಿದ್ದಕಾರ ಅವ್ರನ್ನ ನಮಸ್ಕಾರ ಅಂತ ಹೇಳ್ಕಾರ ಅವ್ರದ್ದು ಆಟಕ್ಕೆ ಮೇವು ಒಂದು ಹತ್ತು ಸರಿ ಒಂದು ಹತ್ತು ಸರಿ ಹೋಗ್ಕೊಂಡು ಕಾರ ಬಾಳೆ ಮಾಡ್ತೇವೆ ರೀ.
ಹ್ಞೂ
ಮತ್ತು ಅವರಿಂದನ ನಮ್ಮ ಜೀವನ ನಡೆಯತೈತೆ ರೀ.
ಹಾಂ ಹಾಂ. ಈಗ ತಮ್ಮ ಸರ್ಕಾರಿ ಜಮೀನುಗಳೆಲ್ಲ ಹೋಗ್ಬಿಟ್ಟವೆ ಈಗ.
ಮತ್ತು ಇಲ್ಲ ಈ ಸರ್ಕಾರಿ ಜಮೀನು ಹೋದರೆ ಮತ್ತು ಇದು ರೈಲ್ವೆ ಹಳಿನೂ ಒಂದು ಬಂತು ರೀ. ಅವರು ಜಮೀನು ಎಲ್ಲ ಕಡಿಮೆ ಇದ್ದಕ್ಕಾಗಿ ನಮಗೂ ಆ ಕಡೆ ಮೇಯ್ಸ್ಬೇಡ, ಈ ಕಡೆ ಮೇಯ್ಸ್ಬೇಡ, ಇಲ್ಲಿ ಬಿಡಬೇಡ, ಇಲ್ಲಿ ಬಿಡಬೇಡ ಅಂತಾರೆ ರೀ.
ಹ್ಞೂ. ಈ ರೈಲ್ವೆದಿಂದ ಯಾವ್ದು ಬೆಳಗಾವಿ, ಧಾರವಾಡ ಯಾವ
ಬೆಳಗಾವಿ ಧಾರವಾಡದಿಂದ ಬಂದಿತ್ತಲ್ಲ.
ಇಲ್ಲೇ ಇಲ್ಲೇ ಆಗೈತೆ ಅದು.
ಹ್ಞೂ ಹಾಂ, ಇಲ್ಲೇ ಆದೈತೆ ರೀ.
ಹಾಂ, ಅದಕ್ಕೊಂದಷ್ಟು ಜಮೀನು ಹೋಗೈತೆ ಈಗ.
ಹಿಂಗೆ ಈ ಜಮೀನು ಹೋಗೈತ್ರಲ್ಲ.
ಈಗ ತಮ್ಮಂಥವು ಕೂಲಿ ಕಾರ್ಮಿಕರಿಗೆ, ಕೂಲಿ ಮಾಡೋಂಥವ್ರಿಗೆ, ಎಮ್ಮೆಗಳು ನಿಮ್ಗೆ ಬದುಕಂಥವ್ರಿಗೆ ಸ್ವಲ್ಪ ಸ್ವಲ್ಪ ಚ ಹಾಂ, ಎಮ್ಮೆಗಳು ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಎಲ್ಲಿ ಮೇಯ್ಸೋದು?
ಹಾಂ, ಕೂಲಿ ಮಾಡೋರಿಗೆ ಎಲ್ಲರಿಗೂ ಭಾಳ ತ್ರಾಸು ಆಗೈತೆ ರೀ. ಹ್ಞೂ, ಎಮ್ಮೆಗಳು ಏನೇನು ನಿಮ್ಮ ಮಾರ್ಕೋ ಪರಿಸ್ಥಿತಿ ಆಗ್ಬಾರ್ದು. ಹಾಂ ಸರ್, ಇದ್ರಾಗ ರೀ ರೈತ್ರದ್ದು ಒಬ್ರದ ನಾವು ಉಣ್ಣಾಕ ಅವ್ರಿಗೆ ಅರ್ಧ ನಮಗೆ ಅರ್ಧ ಜಮೀನು ಆಕ್ಕೈತಿ ಅಂತೇಳಿ ಮಾಡ್ಕೊಂಡನ್ ರೀ.
ಹ್ಞೂ. ಆ ಜಮೀನು ಅಂದ್ರೆ ತಾವು ಹೊಲ ಮಾಡ್ಕೊಂಡು ಸ್ವಲ್ಪ ಎಮ್ಮೆಗಳಿಂದ ತಮ್ಮ ಕಣಿಕೆ ಆಗಿರೋದು, ಹುಲ್ಲು ಆಗಿರ್ಬೋದು.
ಮತ್ತು ಹಾಂ ಹಾಂ, ಮೇವು ಆಗಿರ್ಬೋದು ಏನು ಅಂತ ನಮ್ಗಟ್ಟು ಬಿಡ್ತಾರೆ ರೀ. ಅವ್ರಿಗಟ್ಟು ಕಾಳು ಅಷ್ಟು ಉಣ್ಣಾಕತ್ರಾಗ ಅವ್ರಿಗೂ ಅಷ್ಟು ಕೊಟ್ಕರ್ ನಾವು ಅಷ್ಟು ಮಾಡ್ಕೋಬೇಕಂತೇಳಿ ಮಾಡ್ಕೊಂಡೇವು ರೀ.
ಹಾಂ ಹಾಂ
ಮತ್ತು ಅದಷ್ಟು ಒಂದಿಟ್ಟು ಕಡ್ಡದ ಅಡವಿ ಐತ್ರಿ, ಅದಷ್ಟು ಮೇವು ದನಗಳಿಗೆ ಆಕ್ಕೈತ್ರಿ ಅಂತೇಳಿ ಕಾರ ಅದನ್ನೊಟ ಇದನ್ನಟ ಅಂತೇಳಿ ಕಾರ ಮಾಡ್ಕೋರಿ ಅಂತೇಳಿ ಕೊಟ್ಟಿದ್ದಾರೆ ರೀ.
ಹ್ಞೂ
ಮತ್ತು ಅವ್ರಿಗಷ್ಟು ಜೋಳ ನಮ್ಗಷ್ಟು ಮೇವು ಆಕ್ಕೈತಿ ಅಂತೇಳಿ ಕಾರ ಇದನ್ನಟ ಮಾಡಿದನ್ ರೀ, ಅವ್ರಿಗೆ ಕೊಟ್ಟ ಕಾರ ಹಿಂಗೆ ಮಾಡ್ಕೊಂತ ಜೀವನ ಮಾಡತ್ತೇವೆ ರೀ.
ಹ್ಞೂ ಹ್ಞೂ.
ಮತ್ತು ಇಲ್ಲಿಲ್ಲ ಅಂದ್ರೆ ಭೂಮಿ ಅಂತ ಇಲ್ಲೇ ಇಲ್ಲ ರೀ.
ಈಗ ಒಂದು ಹೊಲ ಮಾಡ್ಕೊಂಡಿದ್ರಿ ಈಗ ಇದನ್ನ, ಇದು ಬೇರೆದವ್ರ ಜಮೀನನ್ನು ಮಾಡ್ಕೊಂಡಿದ್ರಿ ಈಗ ಒಂದು ತಮ್ಮ ಹೊಟ್ಟೆಪಾಡು ಜೀವನ, ತಮ್ಮ ಎಮ್ಮೆಗಳು ಬದುಕಂತ ಕೆಲಸ ಮಾಡ್ಕೊಂಡಿದ್ರಿ.
ಹಾಂ ಹಾಂ, ಮಾಡ್ಕೊಂಡೇವೆ ಹೊಟ್ಟೆ ಪಾಡಿಗೆ ಜೀವನ.
ಈಗ ಎಷ್ಟು ವರ್ಷ ಮಾಡ್ಕೊಂಡಿದ್ರಿ ನೀವು?
ಈಗ ನಾಲ್ಕು ವರ್ಷ ಆತ್ರಿ ಮಾಡ್ಕೊಂಡ.
ಹಾಂ ಹಾಂ ಹಾಂ. ಈಗ ಮತ್ತೆ
ಅದು ಅವ್ರು ಎಲ್ಲಿ ಮಠ ಇರ್ತೈತೆ ಅಲ್ಲಿ ಮಠ ಮಾಡ್ಕೊಂತ ಹೋಗಂತ ನಮಗೂ ಅಂತಾರೆ.
ಹಾಂ.
ಮತ್ತು ಈಗ ಹಂಗೆ ಅವರು ಅವ್ರಿಗೆ ಜೋಳ ಕೊಡೋದು ಒಟ್ಟು ನಾವು ಒಟ್ಟು ಮಾಡ್ಕೋದು ಅಂತ ಹೇಳ್ಕಾರ ಮಾಡ್ಕೊಂತ ಹೊಂಟವ್ರಿ.
ಹ್ಞೂ
ಮತ್ತು ಈಗ ಅವರಿಂದನ ನಮ್ಮ ಹೊಟ್ಟೆ ಬ ತುಂಬಾದತ್ರಿ.
ಹಾಂ ಹಾಂ
ಮತ್ತು ಇಲ್ಲ ಬೇರೆ ಕಡೆ ಯಾರು ಹಂಗೆ ಸಾಧ್ಯ ಮಾಡೋದು ಕೊಡೋದಿಲ್ಲ ರೀ.
ಹಾಂ ಹೌದು.
ಮತ್ತು ಈಗ ಅವ್ರು ಸಾಧ್ಯ ಮಾಡಿ ಕೊಟ್ರನ ನಾವು ಒಟ್ಟು ಉಳಿಬೇಕಾಕೈತಿ. ಇಲ್ಲ ಅಂದ್ರೆ ಏ ಮತ್ತೆ ಇನ್ನೊಬ್ರು ಕೂಲಿ ಕೈ ಕೈ ಮಾಡ್ಕೊತ ಮತ್ತೆ ಹೋಗಬೇಕಾಕೈತಿ ರೀ. ಕಠಿಣ ಐತ್ರಿ.
ಒಂದು ಸಮಸ್ಯೆ ಅನ್ಬೋದು.
ಹಾಂ, ಕಠಿಣ ಐತ್ರಿ.
ಜ- ಜಮೀನೆಲ್ಲ ಒಂದು ಎಮ್ಮೆಗಳ ಒಂದು ಎಮ್ಮೆಗಳು ಮತ್ತು ತಮ್ಮ ಜೀವನ.
ಹಾಂ ಹಾಂ, ಎಮ್ಗಳ ಮೇಲೆ ಜಮೀನು.
ಯಾಕಂದ್ರೆ ಒಂದಷ್ಟು ತಮ್ಮ ಊರಿನ ಜಮೀನು ಯೂನಿವರ್ಸಿಟಿಗೆ ಹೋಗೈತೆ, ಈಗ ಅಲ್ಲಿ ಹೋಗುವಂಗಿಲ್ಲ.
ಹಾಂ, ಯೂನಿವರ್ಸಿಟಿ ಅದು ಬಂದ್ ಆಗೈತ್ರಿ.
ಮತ್ತೊಂದಷ್ಟು ರೈಲ್ವೆ ಆಗೈತೆ ಅಂತ ಸುದ್ದಿ ಕೇಳಿದ್ವಿ ನಿಮ್ಮೂರಾಗ. ಯಾವ ಜ ಎಲ್ಲಿ ಜಮೀನು ರೀ, ಎಲ್ಲಿ ಹೋಗೈತೆ?
ಹಾಂ, ಅದೇ ಹಿಂಗೆ ವರೆ ಹಿಡ್ದು ಹಿಂಗೆ ಹೋಗಿದ್ರಿ.
ಹಾಂ, ಯಾವ ಜಮೀನು ಈ ಜಮೀನು ಏನಾರ ರೀ?
ಹಾಂ, ಇದೇ ಜಮೀನನ ಹೋಗಿದ್ರಿ.
ಹಾಂ, ಈ ಜಮೀನು ಹಿಡ್ಕೊಂಡೆಲ್ಲ ಹೋಗೈತೆ ಈಗ ಅದು.
ಈ ಜಮೀನು ಇಲ್ಲಿಂದ ಹುಚ್ಚ ಹಿಂಗೆಲ್ಲ ಹೋಗಿದ್ರಿ ಅದ.
ಹ್ಞೂ. ಈಗ ತಾವು ಹೊಲ ಮಾಡಿದ್ದನ್ನ ಜಮೀನು ಹೋಗೈತೆ ರೀ ಈಗ.
ಹ್ಞೂ, ಹೊಲ ಮಾಡಿದ್ದನ ಹೋಗಿದ್ರಿ.
ಮತ್ತಿನ್ನು ಮುಂದಿನ ಮ- ಯಾರ ಹೊಲ ಕೊಟ್ಟರೆ ಮಾಡ್ಕೋಬೇಕು, ಇಲ್ದ್ರ ಇಲ್ಲ.
ಹ್ಞೂ, ಯಾರು ಹೊಲ ಕೊಟ್ರೆ ಮಾಡ್ಕೋಬೇಕ್ರಲ್ಲ, ಮತ್ತು ಹಂಗೆ ಹೆಂಗೆ ಮಾಡಕ್ಕೆ ಬರ್ತೈತೆ ರೀ.
ಹಾಂ ಹಾಂ ಹಾಂ. ತಮ್ಮ ಒಂದು ಸಮಸ್ಯೆನ ಅನ್ಬೋದು ಈ ಜೀವನ.
ಹಾಂ, ಸಮಸ್ಯೆ ಏನಾರಲ್ಲ ಎಲ್ಲ ಮತ್ತು ಹಿಂಗಾದ್ರೆ ಮತ್ತು ಹೆಂಗೆ ಜೀವನ ಮಾಡೋದು ಗೊತ್ತಾಗತ್ತೆ ರೀ.
ಹಾಂ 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 ಹ್ಞೂ. ನಾವು ಈಗ ತಾವು ಮೊದಲಿಂದನೂ ತಮ್ಮ ತಂದೆಯವ್ರ ಕಾಲದಿಂದನೂ ತಮ್ಮ ಜಮೀನಿಲ್ಲ,
ಹಾಂ, ಹುಟ್ಟನ ಇದ ದಂಧೆಗನ ಮಾಡ್ಕೊಂತ ಬಂದ ಸಣ್ಣ ವಯಸ್ಸಿದಿಂದಾಗನ ರೀ.
ಜಮೀನೂ ಇಲ್ಲ ಇಲ್ಲ.
ಜಮೀನು ಅನ್ನೋದು ಏನೂ ಇಲ್ಲ ಇಲ್ರಿ.
ಹಾಂ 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 ಹಾಂ
ಹುಟ್ಟನ ಇದನ್ನ ಮಾಡ್ಕೊಂತ ಬಂದವ್ರಿ. ಇದಟ ದನಗಳು ಒಂದು ಮೂರು ನಾಲ್ಕು ಸಾಕ್ಕೊಂತ ಬೈಟಿಗಿಂದ ಅಪ್ಪ ಇದ್ದರೆ ಅಪ್ಪನಿಂದ ನಾವು ಹಂಗೆ ಮಾಡ್ಕೊಂತ ಹೊಂಟೇನಿ ರೀ.
ಹಾಂ
ಇದನ್ನೇ ಮಾಡ್ಕೊಂತ ಹಿಂಗೆ ಬಿದ್ದೈತಿ. ಸಾಲಿ ಅಂತ ಹಾದಿಲ್ಲ ರೀ.
ಹಾಂ.
ಅವ್ವ ಅವರು ಆರು ತಿಂಗಳ ತನಕ ತೀರ್ಕೊಂಡ್ರು ರೀ.
ನೀವು ಆರು ತಿಂಗಳ ನಿಮ್ಮ ತಂದೆ ತಾಯಿಯವ್ರು ತಿರ್ಕೊಂಡ್ರೆ
ಹ್ಞೂ, ತಾಯಿಯವ್ರು ತೀರ್ಕೊಂಡ್ರಿ. ಅವ್ರ ಮೇಲೆ ನಾವು ಹಂಗೆ ನಾವು ಅಪ್ಪ ಬಿಟ್ಕಾರ ನಾವು ಅಪ್ಪ ಇವ್ರ ಮ್ಯಾಲ ಇದಕ್ಕೂರು ಮೇಲೆ ಮಾಡ್ಕೊಂತ ಹೊಂಟ್ರಿ.
ಅಂದ್ರೆ ನಿಮ್ಮ ಆ್ಯಕ್ಚುಲಿ ನಿಮ್ಮ ತಂದೆ ಆ್ಯಕ್ಚುಲಿ ನಿಮ್ಮ ತಂದೆಯವರು ನಮಗೆಲ್ಲ ಸಾಕಿದಂಗೆ ಈಗ
ಹ್ಞೂ, ತಂದೆನ ಸಾಕಿದಾನ ರೀ.
ಅಡುಗೆ ಮಾಡಿ ತಮ್ಮ ಬೆಳೆಸೋದು
ಹ್ಞೂ, ಅಡ್ಗೆದು ಎಲ್ಲ ಮಾಡಿ ಅವ ಅಡ್ಗೆ ಒಗ್ಯೋದು ಬಟ್ಟೆ ಒಗ್ಯೋದು ಮಾಡ್ಕೊತ ಬಂದವ್ರಿ. ಅದು ಅವು ಮಾಡಿದ್ರಿ. ಈಗ ಈಗ ನಾವು ನಡ್ಸ್ಕೊಂತ ಈಗ ಅವನು ಕ ಸಾಕ್ಬೇಕಂತ ಹೇಳ್ಕಾರ ನಾವು ಹಿಂಗೆ ನಡ್ಸ್ಕೊಂತ ಹೊಂಟಿದೇವೆ ರೀ. ಎಮ್ಗಳು ಒಳಗೆ ಕಟ್ಟಿ ಆದರೂ ನಾವು ಹೊರಗೆ ಕಟ್ಟಿ ಮೇಲೆ ಅವ್ರ ಕಟ್ಟಿ ಮೇಲೆ ಇವ್ರ ಕಟ್ಟಿ ಮೇಲೆ ಮಕ್ಕೊಂಡ್ಕಾರ ಜೀವನಗಳದು ರೀ.
ಯಾಕೆ ತಮಗೆ ಮನೆ ಅವಾಗ ಸಾನೆ ಅವಾಗ ಏನು ಕಟ್ಕೊಂಡಿರಲಿಲ್ಲ ಅಥವಾ ಸ ಮನಿನೇ ಇಲ್ಲಲ್ಲೋ.
ಅವಾಗ ಮನಿನೋ ಅಟ್ಟಕ್ಕೆ ಪೂರ ರೀ ಅಟ್ಟಕ್ರೆ. ಈಗ ಈಗ ಒಂದು ಇಟೋ ಏನೋ ಒಂದು ಕೂಲಿ ಕಟ್ಕೊಂಡ್ ಕಾರ ಅದ್ರಾಗ ನಾವು ಒಂದು ಕೂಲಿ ನಮ್ಗೊಂದು ಕೂಲಿ ಮಾಡ್ಕೊಂಡ್ ಕಾರ ಜೀವನ ನಡ್ಸಿದೇವೆ ರೀ.
ಹಾಂ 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 ಹಾಂ.
ಬೈಟಿಗಿಂದು ಅದ ಕಷ್ಟ ಐತ್ರಿ, ಈಗೂ ಅದ ಕಷ್ಟ ಐತ್ರಿ.
ಯಾಕಂತಂದ್ರೆ ಈ ಮೊದಲಿಂತ ಜೀವನ ಇನ್ನು ಮಾಡೋದು ಕಠಿಣ ಐತೆ. ಯಾಕಂತಂದ್ರೆ ನೀವು ತಾವೊಂದು ಏನೋ ಜಮೀನು ಎಂಬ ಕರ್ಕೊಂಡು ಬಂದ್ರಿ, ಏನೋ ಜಮೀನಿತ್ತು ಒಂದಷ್ಟು ಗೋಮಾ ಜಮೀನು, ಈಗ ಯಾವುದೂ ಉಳಿದಿಲ್ಲ.
ಹಾಂ ಹಾಂ
ಒಂದಷ್ಟು ನಿಮಗೆ ನೀವು ಹೇಳಿದ್ರಿ ಒಂದಷ್ಟು ಬೆಳಗಾವಿ ಧಾರವಾಡಕ್ಕೆ ಒಂದಷ್ಟು ಹೋಯ್ತು,
ಈಗ ಯಾವುದೂ ಉಳ್ದಿಲ್ಲ ರೀ. ಧಾರವಾಡ ಬೆಳಗಾವಿ ಧಾರವಾಡ ರೇ ರೈಲ್ ಒಂದು ಐತ್ರಿ ಇಲ್ಲಿ.
ನೀವು ರೈಲ್ವೆಗೆ ಒಂದಷ್ಟು, ಮತ್ತು ಅದೊಂದು ಯೂನಿವರ್ಸಿಟಿಗೆ ಆಯಿತು.
ಹಾಂ, ಯೂನಿವರ್ಸಿಟಿಗೂ ಅಷ್ಟು ಅಷ್ಟು ಹತ್ರ ಮತ್ತು ಇನ್ನೆಲ್ಲಿ ಜೀವನ ಮಾಡೋದ್ರಿ.
ಮತ್ತು ತಮ್ಮ ಮುಂದಿನ ಭವಿಷ್ಯ ಹೆಂಗೆ ಯಾವ ಯಾವ ಥರ ವಿಚಾರ ಮಾಡ್ತಾರೆ ಈಗ?
ಈಗ ಏನು ರೀ ಎಲ್ಲ ವಿಚಾರ ಮಾಡ್ಬೇಕಂದ್ರೆ ಇನ್ನೊಬ್ಬರ ಕೈಯಾಗ ಹೋಗಿ ದುಡ್ದು ತಿಂದಾಗನ ಕ ಹೊಟ್ಟೆ ತುಂಬ್ಬೇಕಲ್ಲ.
ಹಾಂ
ಮತ್ತು ನಮ್ದಿನ ಜಮೀನು ಇದ್ರೆ ಅಟ್ ಏನೋ ಮಾಡಿ ತಿಂತೇವೆ ಬಿಡಪ್ಪ ಅಂತ ಅನ್ಕೊಂತ ಹೊಕ್ಕಿದ್ರು ರೀ.
ಹಾಂ
ಮತ್ತು ಅದು ಜಮೀನು ಇಲ್ಲಲ್ಲ, ಏನೂ ಇಲ್ಲ.
ಹಾಂ
ಮತ್ತು ಇವ್ಕುರ್ ಸಂಬಂಧನ ಅಟ ಜೀವನ ಮಾಡತ್ತಿದ್ದೇವೆ ರೀ.
ಹಾಂ ಹಾಂ ಹಾಂ. ತಮಗೊಂದು ಧೈರ್ಯ ಐತೆ ಈಗ, ಎಮ್ಮೆಗಳು ಅದಾವಪ್ಪ, ವಾರಕ್ಕೊಂದು ನಾವು ಒಂದಷ್ಟು ಹಾಲು ಹಾಕ್ತೀನಿ, ಒಂದಷ್ಟು ಹಾಲಿನ ರೊಕ್ಕ ಬರ್ತಾವೆ, ನಾ ಜೀವನ ಮಾಡ್ಕೊಂಡು ಧೈರ್ಯ ಐತೆ.
ಮತ್ತು ಹಾಂ, ಧೈರ್ಯ ಐತ್ರಿ. ಹಾಂ ಹಾಂ, ಜೀವನ ಮಾಡ್ತಿದ್ವಿ ರೀ.
ಈ ತಾವು ಈ ಮುಂದಿನ ವಿಚಾರ ತಾವು ಹೆಂಗೆ ಭವಿಷ್ಯದಾಗ ಹೆಂಗೆ ಮಾಡೋದು?
ಮುಂದಿನ ವಿಚಾರ ಇನ್ನೇನು ನಾವು ಮಾಡ್ಕೊಂಡಾಗಲ್ಲ ಇನ್ನು ಮತ್ತು ಇನ್ನೇನು ಇನ್ನೊಬ್ರ ಕೈಯಾಗ ಕೂಲಿ ನಾಲಿ ಮಾಡಿಕಾರ ದುಡಿತ ಅಂತ ಹೊಟ್ಟೆ ತುಂಬ್ಕೋಬೇಕಲ್ಲ.
ಯಾಕಂತ ಒಂದು ಜಮೀನು ತೊಗೊಂಡು ಅಷ್ಟು ಈಜಿ ಇಲ್ಲ ಈಗ.
ಹ್ಞೂ, ಜಮೀನು ತೊಗೋಬೇಕಂದ್ರೆ ದುಡ್ಡು ಇಲ್ಲ ರೀ.
ಹ್ಞೂ
ದುಡ್ಡಿದ್ರೆ ಜಮೀನು ಇಲ್ಲ.
ಹೌದು.
ಈ ದುಡ್ಡೇ ಇರ್ಲಿಲ್ಲ ಅಂದ್ರೆ ಮತ್ತೆ ಏನು ತೊಗೊಂಡು ಮಾಡೋದ್ರಿ?
ಹೌದು.
ಹಂಗೆ ಮೈ ಮೇಯ್ಸ್ಕೊಂತ ಇವನು ಹೋಗೋದ್ರಿ. ಮತ್ತು ಇದಿತ್ತು ರೀ, ಇವನು ಇರ್ಲಿಲ್ಲ ಅಂದ್ರೆ ಇವನು ಮಾರಿಕಾರ ಯಾರ್ದಾರು ದುಡ್ಡು ತಿನ್ನೋದ್ರಿ. ಮತ್ತೇನು ಮಾಡಕ್ಕೆ ಬರೋದಿಲ್ಲ ರೀ.
ಈಗ ತಾವು ಇಡುಸ ಒಂದು ಎಮ್ಮೆಗಳು ಸಾಕಿದ್ದನ ಒಂದು ಸರ್ಕಾರಿ ಗೋಮಾ ಜಾಗ ಅದ ಕಾವಲಾಗಿರ್ಬೋದು ಗುಡ್ಡ.
ಹಾಂ, ಸರ್ಕಾರಿ ಗೋಮಾ ಜಾಗದಾಗನ ಅದರಿಂದನ ಅಟ್ ಹೊಟ್ಟೆ ತುಂಬತೈತೆ ರೀ.
ಹಾಂ ಹಾಂ ಹಾಂ.
ಮತ್ತು ಈಗ ಅದು ಹೋತ್ರಲ್ಲ, ಇನ್ನು ಏನೇನು ಮಾಡೋದು ರೀ?
ಈಗ ತಮ್ಮ ತಮ್ಮಂಥವ್ರ ಪರಿಸ್ಥಿತಿ ನಾವು ತಾವು ನೀವು ಇರ್ಬೋದು, ಮತ್ತೊಂದು ಊರ ಮತ್ತೊಬ್ಬರು ಇರ್ಬೋದು, ಇದೇ ಥರ ನಿಮ್ಮಂತನೇ ಎಷ್ಟೋ ಜನ ಇದ್ದಾರೆ ಈಗ.
ಹಾಂ, ಅದಾರಲ್ಲ ಸರ್.
ಅದು ಅವ್ರದ್ದೆಲ್ಲ ಹೆಂಗೆ ಬದುಕು ಹಾಗೆ ಹೆಂಗೇನು
ಅವರೆಲ್ಲ ಹೆಂಗೆ ಬದುಕೋದಂದ್ರೆ ಹಿಂಗಾರಲ್ಲ. ಮತ್ತು ಅವರು ಪಾಪ ಹಿಂಗೆ ನಮ್ಮಂಗನ ಮಾಡ್ಕೊಂತನ ಹೋಗ್ಬೇಕ್ರಿ. ಇಲ್ಲ ಅಂದ್ರೆ ಅವ್ರಿಗೂ ಜೀವನ ಕಠಿಣ ಅದಾವೆ ರೀ.
ಸರ್? ಈಗ ಈಗ ತಾವೊಂದು ಧೈರ್ಯದಲ್ಲಿ ಬದುಕ್ತಿದ್ರು ಮೊದಲೆಲ್ಲ, ಈಗ ಒಂದು ಎಮ್ಮೆಗಳು ಸಾಕೊಂಡು ಏನು ಮಾಡ್ತಾರೆ.
ಹಾಂ, ಬರ್ತಿದ್ವಿ ರೀ.
ಈ ಪ್ರತಿಯೊಂದು ಊರಾಗ ಏನೇನೇನೋ ಬರ್ತೈತಿ.
ಹ್ಞೂ, ಹಾಂ, ಈ ಪ್ರತಿಯೊಂದು ಊರಾಗ ಅಂದ್ರೆ ಮತ್ತು ಈಗ ಅಲ್ಲಿ ಈ ಕಡೆ ಟ್ರೈನ್ ಐತ್ರಿ, ಮತ್ತು ಆ ಕಡೆ ಭೂಮಿ ಅದು ರೀ, ಆ ಕಡೆ ಪ್ಲಾಟ್ ತೊಗೊಂಡ್ರಿ, ಆ ಕಡೆ ಜಾಗ ತೊಗೊಂಡ್ರಿ ಅಂತ ಹೇಳ್ಕಾರ ಹಿಂಗೆ ಹೊಂಟಿದ್ರ.
ಹಾಂ
ಮತ್ತು ಈಗ ಅವ್ರ ತೊಗೊಂಡು ಹೋಗ್ಕೊ ಹೊಂಟಾರ. ಈಗ ಬಡ ಬಗ್ಗರಿಗೆಲ್ಲ ತೊಂದ್ರೆ ಮಾಡಿ ಬಿಡತ್ತಾರ ರೀ ಅವ್ರ.
ಹಾಂ ಈಗ ಒಂದು ಹೈವೇ ಮಾಡ್ತಾರೆ,
ಹಾಂ, ಹೈವೇ ಮಾಡತ್ತಿದ್ದಾರೆ ರೀ. ಮತ್ತು ಈಗ ರೋಡ್ ಮಾಡ್ತಾವ ಅಂತ ಹೇಳ್ಕಾರ ಬರತ್ತಾರ ರೀ.
ಒಂದಷ್ಟು ಗೌರ್ಮೆಂಟ್ ಜಮೀನುಗಳೆಲ್ಲ ಹೋಗ್ತಾವೆ.
ಹ್ಞೂ ಹ್ಞೂ, ಎಲ್ಲ ಜಮೀನುಗಳೆಲ್ಲ ಹೋಗತ್ತಾವ್ರಿ. ಮತ್ತು ಈಗ ಎತ್ತಂತ ಬಳೆ ಮಾಡೋದು ರೀ.
ತಮ್ಮಂಥ ಭೂಮಿ ಇಲ್ಲಂಥ ಬಡ ಜನರಿಗೆ ಭಾಳ ಸಮಸ್ಯೆ ಅದು.
ಬೂಡು ಭೂಮಿ ಇಲ್ಲ ಅಂತಾರು ಮತ್ತು ಬದುಕೋದು ಕಠಿಣ ಆಗಿಬಿಟ್ಟೈತೆ ರೀ.
ಹಾಂ ದಿನನಿತ್ಯ ತಾವು ಒಂದು ಎಮ್ಮೆಗಳ ಬಗ್ಗೆ ದೊಡ್ಡ ಚಿಂತೆ ಇರ್ತೈತಿ.
ಹಾಂ, ದಿನನಿತ್ಯ ಅದ ಚಿಂತೆ ಐತೈತೆ ರೀ.
ಎಮ್ಮೆಗಳು ಮೇಯಿಸ್ಬೇಕು, ಹೊರಗೆ ಕರ್ಕೊಂಡು ಹೋಗ್ಬೇಕು, ಬಿಡಬೇಕು.
ಹಾಂ, ಬಿಡಬೇಕು, ಅವನ ಮೈ ತೊಳಿಬೇಕು.
ಆ ತ ಆ ವಿಚಾರ ತಮಗೆ ಯಾವ ಥರ ಮನುಷ್ಯ ಯಾವ ಥರ ನೋವಾಗ ಏನು ಅನಿಸ್ತೈತಿ?
ಏನು ಕೆಟ್ಟ ಅನ್ಸತೈತೆ ರೀ.
ಹ್ಞೂ
ಮತ್ತು ಇನ್ನೇನು ಮಾಡಿದ್ದನು ವ್ಯರ್ಥ ಅಂದ ಕೂಡಲೇ ಏನು ಏನು ಕಾಲು ಮುರ್ಕೊಂಡು ಕರ್ ಕುಂತು ಬಿಡೋದು ರೀ. ಏನು ಹೆಲ್ಪ್ ಇಲ್ಲಕರ ಮತ್ತೆ ಏನು ಮಾಡೋದ್ರಿ ಈಗ?
ಸರ್ ತಮಗೊಂದು ಸರ್ಕಾರಿ ಜಮೀನು ಅಂತಿದ್ದು ಎಲ್ಲ ಮುಚ್ಚಿ ಈಗ ತಾವೆಲ್ಲ ಈಗ ಒಂದು ಯೂನಿವರ್ಸಿಟಿ ಆಯ್ತು, ಒಂದು ರೈಲ್ವೆ ಆಯ್ತು, ಒಂದು ಏನೇನೋ ಮಾಡಿದ್ರು
ಏನು ಗೋರ್ಮೆಂಟ್ದವ್ರು ಬಂದ್ಕಾರ ಅವ್ರು ನಾವು ಗೋರ್ಮೆಂಟ್ ಕೊಟ್ಟಿದಾವ ಅಂತ ಹೇಳ್ಕಾರ ಅವ್ರು ತೊಗೊಂಡ್ಕಾರ ಯೂನಿವರ್ಸಿಟಿ ಅಥವಾ ಇದು ಈಗ ರೈಲ್ವೆ ಹಳಿ ಆಯ್ತು ಇದಕ್ಕಾರ ಎಲ್ಲರೂ ಬಂದ್ಕಾರ ಹಿಂಗೆ ತೊಗೊಂಡ್ಕಾರ ಏನು ಮೇಯ್ಸಕ್ಕೆ ಆಸರೆ ಇಲ್ದಂಗೆ ಮಾಡತ್ತಾರ ರೀ. ಹಾಂ, ಆ ಗುಡ್ಡ ತೊಗೊಂಡ್ಕಾರ ಎಲ್ಲ ಪ್ಲಾಟ ಪ್ಲಾಟ ಅಂತೇಳಿ ಮಾಡಿ ಬಿಡತ್ತಾರ ರೀ. ಮತ್ತು ಈಗ ಆ ಕಡೆಯಿಂದ ಈ ಕಡೆ ಮತ್ತು ಅವ ದೊಡ್ಡ ವ್ಯಕ್ತಿ ಬಂದಂದ್ರೆ ಅವಂಗ ಕೊಟ್ಟವ್ರು ಅಂದ್ರೆ ಅವ ದೊಡ್ಡ ಪ್ಲಾಟ್ ಹಾಕೊಂಡು ಅವ ಎಲ್ಲ ರೋಡ್ ಮಾಡಿಸ್ಕಾರ ಇದನ್ನು ಮಾಡತ್ತಾನ ರೀ. ಪ್ಲಾಟ್ ಹಾಕ್ಯಾರ ಈಗ ಎಲ್ಲ ಮ ಅವು ಮಾರ್ಕೊಂತ ಹೊಂಟಾನ ರೀ. ಈಗ ರೈತರಿಗೆ ಏನು ಇಲ್ದಂಗೆ ಮಾಡಿ ಬಿಡತ್ತಾರ ರೀ.
ನೋಡಿ ಸಿಕ್ಕರೆ. ಯಾಕಂದ್ರೆ ಪ್ರತಿಯೊಂದು ಊರಾಗ ಒಂದಷ್ಟು ಎಲ್ಲರೂ ಭೂಮಿ ಇದ್ದಾರಂತ ಇರಂಗಿಲ್ಲ, ಭೂಮಿ ಇಲ್ಲದೆ ಇಲ್ದ ಇರ್ತಾರೆ. ಏನೋ ಒಂದು ಜೀವನ ಮಾಡ್ಕೊಂತ ಒಂದು ಎಮ್ಮೆಗಳು ಸಾಕೊಂತ ಒಂದು ಜೀವನ ಮಾಡ್ಕೊಂತ ಹಳ್ಳಿಗಳಲ್ಲಿ ಒಂದಂಥ ಮೊದಲು ಒಂದು ಉದ್ಯೋಗ ಅಂತಂದರೆ ಒಂದು ಎಮ್ಮೆ ಎಮ್ಮೆಗಳ ಮ್ಯಾಗ ಜೀವನ ಮಾಡ್ತಿದ್ರಲ್ಲ ಜನ. ಒಂದಷ್ಟು ಪಾಪ ಈ ಭೂಮಿ ಇಲ್ಲಂಥ ಜನ ಪ್ರತಿಯೊಂದು ಊರಾಗ ಯಾರು ಪ್ರತಿಯೊಂದು ಇದ್ದೇ ಇರ್ತಾರೆ. ಯಾಕಂದ್ರೆ ಒಂದಷ್ಟು ಸರ್ಕಾರಿ ಜಮೀನುಗಳು ಒಂದು ಎಮ್ಮೆಗಳು ಮೇಯಿಸುವಂಥ ಒಂದು ಜೀವನ ಮಾಡ್ತಿರ್ತಾರೆ. ಈಗಿನ ದಿನಮಾನಗಳಲ್ಲಿ ಒಂದು ಯೂನಿವರ್ಸಿಟಿ ಆಗಿರ್ಬೋದು, ಒಂದಷ್ಟು ಪ್ಲಾಟ್ ಹಾಕೋ ಹಾಕೋದಾಗಿರ್ಬೋದು, ಒಂದು ರಿಯಲ್ ಎಸ್ಟೇಟು ಏನೇನೇನೇನೋ ಮಾಡ್ಕೊಂಡು ಒಂದಷ್ಟು ಗುಡ್ಡಗಳು ಹಾಳಾಗ್ತವೆ. ಇಂಥ ಬಡ ಜನರು ಬದುಕೋದು ಒಂದಷ್ಟು ಬಹಳ ಕಠಿಣ ಐತಿ. ಯಾಕಂದ್ರೆ ಒಂದು ಎಮ್ಮೆಗಳು ಸಾಕ್ಬೇಕಂದ್ರೆ ಸದ್ಯಕ್ಕೆ ಅಷ್ಟು ಈಜಿ ಅಲ್ಲ. ಯಾಕಂದ್ರೆ ಅವ್ರ ಜೀವನಾನ ಎಮ್ಮೆಗಳ ಮ್ಯಾಗ ಬಂದು ಅತ್ತ ಎಮ್ಮೆಗಳ್ನ ಇವ್ರು ಸಾಕಾಯ್ತ, ಎಮ್ಮೆಗಳ್ನ ಇವ್ರು ಸಾಕತ್ತಲ್ಲ, ಎಮ್ಮೆಗಳ್ನ ಇವ್ರು ಬದುಕಿರ್ತೈತೆ. ಯಾಕೆ ಎಮ್ಮೆಗಳ ಮ್ಯಾಗೆ ಅವ್ರ ಜೀವನ, ಹೈನುಗಾರಿಕೆನೇ ಅವ್ರ ಜೀವನ ಅಲ್ಲ. ಈ ಥರ ನೀವು ಮಾಡ್ಕೊಂಬಂದ್ರೆ ಇವಾಗ ಎಲ್ಲ ಜೀವನ ಹೋಗೈತಿ. ಮುಂದೆ ತಮ್ಮ ಪರಿಸ್ಥಿತಿ ಯಾವ ಥರ ಏನು ಏನು ಹೇಳ್ಕೋಬೇಕು?
ಪರಿಸ್ಥಿತಿ ಏನು ರೀ, ಎಲ್ಲ ಹದಗೆಟ್ಟು ಹೋಗಿಬಿಡ್ತೈತ್ರಲ್ಲ. ಈಗ ಅದ್ರ ಸಂಬಂಧಾಗಿ ನಾವು ಇನ್ನೊಬ್ರು ಭೂಮಿ ಮಾಡಲಿಕ್ಕೆ ಅದು ಸಾಧ್ಯವಾಗತ್ತಿಲ್ಲ.
ಹ್ಞೂ
ಮತ್ತೀಗ ಅವ್ರ ಪ್ಲಾಟ್ ಹಾಕೋದು ಇವ್ರ ಪ್ಲಾಟ್ ಹಾಕೋದು ಅಂತ ಹೇಳ್ಕಾರ ಹಿಂಗೆ ಜಮೀನಿನ ಮೇಲೆ ಹೊಂಟಿ ಬಿಟ್ಟಿದ್ದಾರೆ ರೀ.
ಒಂದಷ್ಟು ಗುಡ್ಡಗಳು ಆಗತ್ತಾವ, ಒಂದಷ್ಟು ಜಮೀನು ಹೋಗ್ಯಾವ.
ಹ್ಞೂ, ಗುಡ್ಡಗಳೆಲ್ಲ ಹೋಗ್ಕಾರ ಅವ್ರು ನಮ್ಮ ಹಕ್ಕ ಅಂತ ಹೇಳ್ಕಾರ ಅವ್ರು ಕಲ್ಲು ಹುಕ್ಕೊಂಡ್ಕಾರ ನಮ್ಮದೇ ಅಂತ ಹೇಳ್ಕಾರ ನಡ್ಸಿಬಿಟ್ಟಿದ್ದಾರೆ ರೀ.
ಯಾಕಂದ್ರೆ ಯಾರ ಹೊಲದಾಗಲಿ ಅಷ್ಟು ಈಜಿ ಇಲ್ಲಿ ಒಂದು
ಹ್ಞೂ ಅವ್ರು ತಂತಿ ಬೇಲಿ ಹಾಕೊಂಡ್ಕಾರ ಜೀವನ ನಡೆಸಿದಾರೆ ರೀ. ಮತ್ತು ಈಗ ಅವ್ರು ತಂತಿ ಬೇಲಿ ಹಾಕ್ರಂದ್ರೆ ನಾವು ಬದುಕೋದ್ರ ಹೆಂಗೆ ರೀ?
ತಮ್ಮ ಜೀವನ ಒಂದಷ್ಟು ಕಠಿಣ ಅನ್ಬೋದು ಈಗ.
ಹ್ಞೂ, ಕಠಿಣನಲ್ಲ.
ಯಾಕಂದ್ರೆ ಯಾರೋ ಒಂದಷ್ಟು ಹೊಲಕ್ಕೆ ಹೊಕ್ಕೊಂಡು ಹೋಗ್ರಿ, ಒಂದಷ್ಟು ಬದುಕಪ್ಪ ಅಂತ ಯಾರೋ ದಾರಿಗಳು ಇರ್ತಾರೆ, ಒಳ್ಳೆ ಒಳ್ಳೆ ವ್ಯಕ್ತಿಗಳು ಇರ್ತಾರೆ, ಒಂದಷ್ಟು ಒಳ್ಳೆ ರೈತರು ಇರ್ತಾರೆ.
ಹ್ಞೂ ಹಾಂ,
ಅವರು ಒಂದಷ್ಟು ತಮಗೇನೋ ಒಂದು ಹೆಲ್ಪ್ ಮಾಡಿರ್ಬೋದು.
ಅದತ್ರಿ ಈಗ.
ಎಮ್ಮೆಗಳು ಸಾಕೊಂಡಾರ ಈಗ ಒಂದು ಬುನಿ ಒಟ್ಟು ಹೋಗ್ಬೇಕು, ಒಂದು ಸೆಗಣ ಆಗುವಂಥ ಈಗ ಹಳ್ಳ್ಯಾಗ.
ಹಾಂ, ಸಾಕೊಂಡೀವಿ. ಹಾಂ,
ಈಗ ಅದಕ್ಕೆಲ್ಲ ತಾವು ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ದೀರಿ?
ಏನು ಇನ್ನೊಬ್ಬರ ಜಾಗದಾಗ ಅದನ್ನು ಒಗಿತಾವ್ರಿ. ಅವರು ಅವರು ಗೊಬ್ಬರ ಒಗದಿದ್ದಕ್ಕೆ ಅವರು ಇದು ಗೊಬ್ಬರ ನಮಗೆ ಬೇಕು ಅಂತ ಹೇಳ್ಕಾರ ಅವರು ತುಂಬ್ಕೊಂಡು ಹೋಗಿಬಿಡ್ತಾರೆ ರೀ.
ತಾವು ಎಮ್ಮೆಗಳು ಮೇಯ್ಸ್ಕೊಂಬಂದ್ರಿ ಈಗ. ಈ ಎಮ್ಮೆಗಳು ಅಂದ್ರೆ ತಮಗೆ ಏನು, ತಾವು ಯಾವ ಥರ ಹೇಳ್ತಾರೆ?
ಏನು ದೇವ್ರ ಇದ್ದಂಗೆ ರೀ, ಸಾಕ್ಷಾತ್ ಲಕ್ಷ್ಮಿ ಇದ್ದಂಗೆ ನಮ್ಗೆ.
ಹ್ಞೂ
ಮತ್ತು ಅವ್ರಿಂದನ ನಮ್ಮ ಜೀವನ ನಡ್ದೈತೆ ರೀ.
ಮತ್ತು ಅವು ಅಂದ್ರೆ ನಮ್ಗೆ ಕೋಟಿಗಟ್ಟಲೆ ಆಸ್ತಿ ಇದ್ದಂಗೆ ರೀ. ಮತ್ತು ಈಗ ಕೋಟಿಗಟ್ಟಲೆ ಆಸ್ತಿ ಐತೆ ಅಂತೇಳಿ ಅವು ಕುರಿಂಬಲ್ಲಿ ನಾವು ಅವ ಆಸ್ತಿ ಅಂತ ಹೇಳಿ ಕರ್ ಅವ ಕೋಟಿ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ ರೀ.
ಈಗ ಒಂದು ಎಮ್ಮೆ ಅಂತ ಒಂದು ದೇವ್ರ ಇದ್ದಂಗೆ ಇವ ನಿಮಗೆ ಕೋಟಿ ಅವ್ರ ಕೋಟಿ ರೂಪಾಯಿ ಆಸ್ತಿ ಇದ್ದಂಗೆ ಇವು.
ಹಾಂ ಹ್ಞೂ, ಕೋಟಿ ಆಸ್ತಿ ಇದ್ದಂಗೆ ರೀ.
ಯಾಕಂದ್ರೆ ಇವ್ರ ಮತ್ತು ತಮ್ಮ ಜೀವನ ಅಂತಂದ್ರೆ
ಹಾಂ, ಇವ್ರ ಮೇಲೆ ಜೀವನ ರೀ.
ಹಾಂ ಹಾಂ ಹಾಂ
ಯಾರ್ದೇನು ಹೊಲ ಇಲ್ಲ ಏನಿಲ್ಲ, ಮತ್ತು ಇವು ನಮ್ಮ ಆಸ್ತಿ ಅಂತ ತಿಳ್ಕೊಂಡು ಹೊಂಟವ್ರಿ.
ಈ ಪ್ರತಿಯೊಬ್ಬರು ರೈತರದಾಗ ಒಂದೊಂದು ಬೆಳೆ ಇರ್ತೈತೆ. ತಾವೊಂದು ಎಮ್ಮೆ ಮೇಸಾಕೋಬೇಕಾಕೈತಿ, ಒಂದು ಎಮ್ಮೆ ಹೊಡ್ಕೊಂಡು ಆಜು ಬಾಜು ಬೆಳೆಗಳು ಇರ್ತಾವೆ.
ಹಾಂ, ಇರ್ತಾವೆ ರೀ.
ಆ ಟೈಮ್ನಾಗ ತಾವು ಎಷ್ಟು ಎಚ್ಚರಿಕೆಯಿಂದ ಹೋಗ್ತೀರಿ ಏನು?
ಮತ್ತು ಈಚೆ ಕಡೆ ಜೋಳ ಐತೆ ಅಂದ್ರೆ ಆ ಕಡೆ ಬಂದು ಆ ಜೋಳದ ಮ್ಯಾಲೆ ಹಿಂಡ್ರೋದ್ರಿ.
ಹ್ಞೂ
ಅವು ಆಸ್ತಿ ಅವ್ರದ್ದು ಮೇಯ್ಸಿದಿಲ್ಲ ಅಂದ್ರೆ ಅವ್ರು ನಮ್ಮನ್ನ ಒಂದಿಟ್ಟು ಏ ಮೇಯ್ಸಲ್ಲಪ್ಪ ಚಲೋ ಮೇಯ್ಸಿದಾನು ಅಂತ ಹೇಳ್ಕಾರ ಅವ್ಕುರ್ ಮುಕ್ಕೊಟ್ಟ ಅವ್ರ ಹೊಲದ ಜೋಳ ಮುಕ್ಕೊಟ್ಟು ಬಂದು ನಿತ್ರ ಅವರು ಬೇಯ್ದಲ್ರಲ್ಲ.
ಹ್ಞೂ
ಮತ್ತು ಅಲ್ಲಿ ಬಿಟ್ಕಾರ ನಾವು ಅಲ್ಲಿ ಕುಂತ್ನಿ ಅಂದ್ರೆ ಮತ್ತು ಅವ್ರು ಏ ಇಲ್ಲಿ ಅವನು ನಮ್ಮ ಎದ್ದಾವ ಅಂತಂದು ಅವ್ರು ರೀ.
ನಾವು ಒಂದು ಏನೋ ಒಂದು ಕಂಪ್ಲೇಂಟ್ ಮಾಡೋದಾಗಲಿ, ಏನೋ ಮುಂದೊಂದು ದಂಡ ಹಾಕೋದಾಗಲಿ, ಯಾಕೆ ತಮ್ಮದೇ ತಮಗೆ ಅದೇ.
ಹ್ಞೂ ಹ್ಞೂ ದಂಡ ಹಾಕೋದಾದ್ರು ಮಾಡ್ಬೇಕಾದ್ರೆ ಮತ್ತು ಅದಕ್ಕೆ ಬೇಡ ಬೇಡ ಅಂತೇಳಿ ಅವಕ್ಕುರ ಆಸ್ತಿಗೇನ ನಾವು ಅವ್ರ ಆಸ್ತಿಗೇನು ಕೈ ಹಚ್ದಂಗೆ ಅಂತ ಹೇಳ್ಕಾರ ನಮ್ಮ ಆಸ್ತಿನ ನಾವು ನೋಡ್ಕೊಂತ ಹೋಗ್ಬೇಕಲ್ಲ.
ಯಾಕಂದ್ರೆ ಊರಾಗೇನೋ ರೈತರು ಒಂದಷ್ಟು ಹೆಲ್ಪ್ ಮಾಡ್ತಿರ್ತಾರೆ, ಅದನ್ನು ನಾವು ವಿಶ್ವಾಸ ಹಾಕೋಬೇಕು, ಅದೊಂದು ವಿಶ್ವಾಸ ಹಾಕೊಂಡು ಹೋಗ್ಬೇಕು.
ಹ್ಞೂ, ರೈತರ ಹ್ಞೂ ಹೆಲ್ಪ್ ಮಾಡ್ತಿರ್ತಾರಲ್ಲ, ಹಾಂ ವಿಶ್ವಾಸಕ್ಕೆ ಹಾಕೋಬೇಕಂತ ಹೇಳ್ಕಾರ
ಎಷ್ಟೊತ್ತಂತೂ ಇವರೊಂದು ಏನೋ ಒಂದು ವಿಚಾರ ಹೇಳ್ಬೇಕಂತ ಒಂದೊಂದು ವಿಡಿಯೋ ಮಾಡಿದ್ವಿ ಅವ್ರ ಬಗ್ಗೆ. ಯಾಕಂದ್ರೆ ಒಂದು ಎಮ್ಮೆಗಳು ಮೇಯ್ಸ್ಕೊಂತ ಜೀವನ ಮಾಡ್ಕೊತ ಬಂದಂಥವ್ರು ಏನೋ ಇವರೊಂದು ವಿಡಿಯೋ ಮಾಡಬೇಕು, ಅವ್ರ ಬಗ್ಗೆ ಜೀವನ ಬಗ್ಗೆ ಒಂದು ನಾಲ್ಕು ಜನಕ್ಕೆ ತಿಳಿಸ್ಬೇಕು. ಯಾಕಂದ್ರೆ ಯಾ ಯಾವ್ದೋ ಮನುಷ್ಯ ಯಾವುದನ್ನು ಕೇಳ್ಕೊಂಡು ಬಂದಿರೋದಿಲ್ಲ, ಯಾಕೆ ಎಲ್ಲರಿಗೂ ಸಿಗೋದಿಲ್ಲ. ಯಾಕಂದ್ರೆ ಒಂದು ರೈತರು ನಂಬ್ಕೊಂಡು ಊರಾಗಿನ ರೈತರಾಗಿರ್ಬೋದು, ಯಾರೇ ಆಗಿರ್ಬೋದು, ಒಂದೊಂದು ಇವ್ರಿಗೊಂದು ಹೆಲ್ಪ್ ಮಾಡ್ಕೊಂಡು ಇವರೊಂದಷ್ಟು ರೈತರ ಜೊತೆಗೆ ಕೂಡ್ಕೊಂಡು ಕೆಲಸ ಮಾಡ್ಕೊಂಡು ತಮ್ಮೊಂದು ಎಮ್ಮೆಗಳನ್ನ ಸಾಕೊಂಡು ಒಂದು ಜೀವನ ಮಾಡೋಂಥ ವ್ಯಕ್ತಿ, ಸರಳ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ. ಯಾಕಂದ್ರೆ ಪ್ರತಿಯೊಂದು ಊರಾಗ ಈ ಥರ ಇರ್ತಾರೆ. ಯಾಕಂದ್ರೆ ಗೌರ್ಮೆಂಟ್ ಜಾಗಗಳನ್ನ ನಂಬಿಕೊಂಡು ಬದುಕುವಂಥ ಜನಗಳು ಒಂದು ಎಮ್ಮೆಗಳು ಸಾಕೊಂಡು ಜೀವನ ಮಾಡ್ತಾರೆ. ಇವತ್ತು ಪ್ರತಿಯೊಂದು ಊರಾಗ ಗೌರ್ಮೆಂಟ್ ಜಾಗ ಅನ್ನೋದು ಯಾವುದೂ ಉಳಿತಾ ಇಲ್ಲ, ದುಡ್ಡು ಉಳಿತಾ ಇಲ್ಲ. ಮತ್ತು ಈ ಥರದಿಂದ ಸಾಮಾನ್ಯ ಜನರಿಗೆ ಭಾಳ ಕಷ್ಟ ಆಗ್ತಾಯಿದೆ. ಇವತ್ತಿನ ಕಾಲದಲ್ಲಿ ಒಂದು ಎಮ್ಮೆ ಸಾಕೊಂಡು ಒಂದು ಸಾಮಾನ್ಯ ಜೀವನ ಮಾಡ್ತಾ ಇದ್ದಾರೆ ಇವರು ಬಸು ಬಸವರಾಜ್ ಅಂತ. ಈಗ ನಮ್ಮ ಬಸವರಾಜ್ ಅವರು ಈಗ ಸಾಕಷ್ಟು ನೀವು ಎಮ್ಮೆಗಳ ಮ್ಯಾಗ ನಂಬಿಕೊಂಡು ಜೀವನ ಮಾಡ್ತಾಯಿದ್ದಾರೆ.
ಮಾಡಿದೆ ಎಮ್ಗಳ ಮೇಲೆ ಜೀವನ ಮಾಡ್ತಾರೆ.
ಯಾಕಂತಂದ್ರೆ ಅವ ನಿಮಗೆ ಕೋಟಿ ರೂಪಾಯಿ ಆಸ್ತಿ ಇದ್ದಂಗೆ.
ಇವ ಒಂದು ಕೋಟಿ ರೂಪಾಯಿ ಆಸ್ತಿ ಇದ್ದಂಗೆ.
ಯಾಕಂದ್ರೆ ಈಗಿನ ಕಾಲದಲ್ಲಿ ಸಾಮಾನ್ಯ ಮನುಷ್ಯ ಒಂದು ಒಂದು ಗುಂಟೆ ಜಾಗ ತಗೋಷ್ಟು ಕೆಪಾಸಿಟಿ ಇಲ್ಲ. ಯಾಕಂದ್ರೆ ದುಡ್ಡು ಇದ್ದವ ಮಾತ್ರ ತೊಗೋಬೋದು.
ಹಾಂ, ಇಲ್ಲ
ಸಾಮಾನ್ಯ ಜನ ದುಡ್ಡು ತಿನ್ನೋಂಥವ್ರು ಇದ್ದದ್ದನ್ನು ಕಾಪಾಡ್ಕೊಂತ ದೊಡ್ಡ ವಿಷಯಗಳಿಗೆ.
ತೊಗೊಳಕ್ಕಾಗೋಲ್ಲ. ಹ್ಞೂ
ಆ ವಿಷಯದೊಳಗೆ ತಾವು ಒಂದಷ್ಟು ಏನೋ ಎಮ್ಮೆಗಳು ಮಾಡ್ಕೊಂಡು ಎಮ್ಮೆಗಳು ಜೀವನ ಎಮ್ಮೆಗಳು ನಂಬ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅದೇ ಥರ ನಿಮ್ಮ ಹೈನುಗಾರಿಕೆ ಮುಂದುವರಿಲಿ, ತಮ್ಮ ಒಂದು ದೇವ್ರು ಒಳ್ಳೇದು ಮಾಡಲಿ.
ಹಾಂ
ಮುಂದಿನ ದಿನಗಳಲ್ಲಿ ತಾವು ಒಂದು ಜಮೀನು ತಗುವಂಥ ಒಂದು ವ್ಯಕ್ತಿ ಆಗಲಿ ಅಂತ ಕೆಲಸ ನಾವು ಅಲ್ಲಿ ಕೇಳ್ಕೊಂಡು ಒಂದು ದೇವರಲ್ಲಿ ಬೇಡ್ಕೋತ ಕೇಳ್ಕೋತೇವೆ ನಾವು.
ಹಾಂ ಆಶೀರ್ವಾದ ಬರ್ತದೆ.
ಯಾಕಂದ್ರೆ ಜಮೀನು ನಿಮಗೊಂದು ಹಣೆಬರಗಿರಲಿ, ನಿಮ್ಮ ಮಕ್ಕಳ ಕಾಲ ಕಾಲ ಒಂದು ಒಂದು ಜಮೀನು ತೊಗೊಂತ ಒಂದು ವ್ಯಕ್ತಿ ಆಗ್ರಿ. ಯಾಕಂದ್ರೆ ಛಲ ಆಯ್ತಂದ್ರೆ ಏನೋ ಬೇಕಾದ್ರೂ ಮಾಡ್ಬೋದು ಮನುಷ್ಯ.
ಹ್ಞೂ, ಚಲೋ ಆಯ್ತಂದ್ರೆ ಏನು ಬೇಕಾದ್ರು ಮಾಡ್ಬೋದು.
ಯಾಕಂದ್ರೆ ಛಲ ಬೇಕು ಮನುಷ್ಯ ಏನೋ ಮಾಡ್ಬೇಕಂತಂದ್ರೆ. ಎಷ್ಟೊತ್ತಂಗೆ ಒಂದು ತಮ್ಮ ಬಗ್ಗೆ, ತಮ್ಮ ಜೀವನ ಬಗ್ಗೆ, ತಮ್ಮ ಎಮ್ಮೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿರಿ. ತುಂಬ ಧನ್ಯವಾದಗಳು. ನಮಸ್ಕಾರ.